Hey family, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು meesho ಸ್ಯಾರಿ haul ಮಾಡ್ತಾ ಇದ್ದೀನಿ. ಎಲ್ಲರ ಕಂಪ್ಲೇಂಟ್ ಏನು ಅಂದರೆ, ಆನ್ಲೈನಲ್ಲಿ ಏನು ಶಾಪಿಂಗ್ ಮಾಡಿದ್ರು ಕರೆಕ್ಟಾಗಿರೋವಂಥ ಕ್ವಾಲಿಟಿ ಇರೋ ಪ್ರಾಡಕ್ಟ್ ನಮಗೆ ರಿಸೀವ್ ಆಗಲ್ಲ ಅಂತ. ಆದರೆ ನಾವು ಪ್ರಾಪರಾಗಿ ಎಲ್ಲ ಚೆಕ್ ಮಾಡಿ ಮಾಡಿದ್ರೆ ಕರೆಕ್ಟಾಗೇ ನಮಗೆ ಪ್ರಾಡಕ್ಟು ಸಿಗುತ್ತೆ, ಕ್ವಾಲಿಟಿ ಇರೋವಂಥದ್ದೇ, ಏನು ಇಶ್ಯೂ ಇಲ್ದಿರೋವಂಥದ್ದು ಸಿಗುತ್ತೆ. ಅದಕ್ಕೆ ನಾವು ಕೆಲವೊಂದು ರೂಲ್ಸ್ ಮತ್ತು ಟಿಪ್ಸ್ನ ಫಾಲೋ ಮಾಡಬೇಕು. ಅದೆಲ್ಲ ಯಾವುದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ನಾವು ಯಾವುದೇ ಒಂದು ಪ್ರಾಡಕ್ಟ್ನ ಬೈ ಮಾಡಬೇಕು ಅಂದರೆ ನಾವು ಅದಕ್ಕೆ ರಿವ್ಯೂ ಇದೆಯಾ ಅಂತ ನೋಡಬೇಕು ಫಸ್ಟು. ಒಂದು ಸ್ಯಾರಿ ಆಗಲಿ, ಒಂದು ಟಾಪ್ ಆಗಲಿ, ಏನೇ ಆಗಲಿ ಅದಕ್ಕೆ ರಿವ್ಯೂ ಇದೆಯಾ ಅಂತ ನೋಡಬೇಕು. ರಿವ್ಯೂ ಇದ್ದರೆ ಖಂಡಿತ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲ ಆ ಪ್ರಾಡಕ್ಟಿಗೆ ರಿವ್ಯೂ ಇಲ್ಲ ಅಂತ ಅಂದರೆ ನಾವು ಈಸಿಯಾಗಿ ಬೈ ಮಾಡಿ ಮತ್ತೆ ವಾಪಸ್ ರಿಟರ್ನ್ ಆಪ್ಷನ್ ಈಸಿಯಾಗೇ ಇದೆ. ಎಲ್ಲರೂ ಈಸಿಯಾಗಿ ರಿಟರ್ನ್ನ ಪಾಲಿಸಿನ ನಾವು ಅಪ್ಲೈ ಮಾಡಿದ್ರೆ ನಮ್ಗೆ ಈಸಿಯಾಗಿ ರಿಟರ್ನ್ ಆಪ್ಷನ್ ಆಪ್ಷನ್ ಸಿಗುತ್ತೆ. ನಾವು ರಿಟರ್ನ್ ಮಾಡಿಕೊಂಡು ನಮ್ಮದು ಕ್ಯಾಶ್ ಬ್ಯಾಕ್ ವಾಪಸ್ ನಮಗೆ ಕ್ಯಾಶ್ ನಮಗೆ ವಾಪಸ್ ರಿಟರ್ನ್ ಆಗುತ್ತೆ. ಯಾವುದೇ ಥರದ ಇಶ್ಯೂ ಇಲ್ದಲೇ ನಾವು ಆನ್ಲೈನಲ್ಲಿ ಶಾಪ್ ಮಾಡಬಹುದು. ಮೊದಲನೇದಾಗಿ ನಾನು ಈ ಟಿಪ್ಸ್ನ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ನಾವು ನೆಕ್ಸ್ಟ್ ಬಂದು ನಾವು ಏನು ಮಾಡಬೇಕು ಅಂದರೆ, ಆದಷ್ಟು ನಾವು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ನೇ ಚೂಸ್ ಮಾಡಬೇಕು. ನಮಗೆ ಏನು ಅಂದರೆ, ಪೇ ಮಾಡಿದ್ರೆ ಅಕಸ್ಮಾತ್ ನಾವು ಮನೇಲಿ ಇರಲ್ಲ, ಏನಾದರೂ ಒಂದು ಈ ಥರ ಇಶ್ಯೂ ಎಲ್ಲಾದರೂ ಹೊರಗಡೆ ಹೋಗಿರ್ತೀವಿ. ಆವಾಗ ಜಾಸ್ತಿ ಏನಾಗುತ್ತೆ ಅಂದರೆ, ಇವಾಗ ಆ್ಯಪಿಂದ ಏನು ಪ್ರಾಬ್ಲಮ್ ಆಗಲ್ಲ. ಈ ಕೊರಿಯರ್ ಮಾಡೋರು, ಡೆಲಿವರಿ ಮಾಡೋರು ಇರ್ತಾರಲ್ಲ, ಅವರು ಸರಿ ಆಯಿತು ಹೇಳಿ, ಏನು ಹೇಳಿ, ಕೆ ಇದು ಕೋಡ್ ಬರುತ್ತೆ ಹೇಳಿ, ಆ ಥರ ಹೇಳಿ ಈ ಥರ ಹೇಳಿ ಅಂತ ಹೇಳಿ ಕೋಡ್ ಸರಿ ನಾವು ತಂದು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೋಡು ಎಲ್ಲ ಕೇಳ್ತಾರೆ. ಆವಾಗ ನಾವು ಕೋಡ್ ಕೊಟ್ಟರೆ ಅವರು ಡೆಲಿವರಿ ಆಗಿದೆ ಅಂತ ಹೇಳಿ ಆ್ಯಪಲ್ಲಿ ತೋರಿಸ್ತಾ ಇರುತ್ತೆ. ಮತ್ತು ನಮಗೆ ಅದು ಪ್ರಾಡಕ್ಟ್ ಸಿಗಲ್ಲ. ನೀವೆಷ್ಟು ಸತಿ ಕಂಪ್ಲೇಂಟ್ ರೈಸ್ ಮಾಡಿದ್ರೂ ಅದೇನು ಯೂಸ್ ಆಗಲ್ಲ. ನನಗೆ ಈ ಥರ ಒಂದು ಸತಿ ಆಗಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಆ ಥರ ಜಾಸ್ತಿ ಕ್ಯಾಶ್ ಆನ್ ಡೆಲಿವರಿನೇ ಚೂಸ್ ಮಾಡಿ. ಇದು ಬಂದು ಸೆಕೆಂಡ್ ಟಿಪ್. ನೆಕ್ಸ್ಟ್ ಬಂದು ನೀವು ಥರ್ಡ್ ಟಿಪ್ ಏನು ಅಂದರೆ, ಇವಾಗ ನಾವು ಜಾಸ್ತಿ ಸೇಲ್ಸ್ ಇದ್ದಾಗಲ ಪ್ರಾಡಕ್ಟ್ ಎಲ್ಲ ಚೂಸ್ ಮಾಡಿ ಇಟ್ಕೊಂಡು, ಸೇಲ್ಸ್ ಇದ್ದಾಗ ಜಾಸ್ತಿ ನೋಡಿಕೊಂಡು, ಪ್ರೈಸ್ ಡ್ರಾಪ್ ಆಗಿರುತ್ತಲ್ಲ ಆವಾಗ ನಾವು ಪ್ರಾಡಕ್ಟ್ನ ಚೂಸ್ ಮಾಡಿಕೊಂಡು ಯಾವ್ದು ಬೇಕು ಅಂತ ನೋಡಿಕೊಂಡು ಬೈ ಮಾಡೋದು. ನೆಕ್ಸ್ಟ್ ಫೋರ್ತ್ ಟಿಪ್ ಏನು ಅಂದರೆ, ಆದಷ್ಟು ನಾವು ಇಲ್ಲ ನಾವು ಫೋನ್ಪೇ ಮಾಡ್ತೀವಿ ಅನ್ನೋ ಹಾಗಿದ್ದರೆ, ಇಲ್ಲ ನಾವು ಈ ಪ್ರಾಡಕ್ಟ್ ಮೇಲೆ ನಮಗೆ ರಿವ್ಯೂ ಎಲ್ಲ ಚೆನ್ನಾಗಿದೆ, ರಿಟರ್ನ್ ಏನು ಹಾಕೋಲ್ಲ, ಎಕ್ಸ್ಚೇಂಜ್ ಏನು ಮಾಡಲ್ಲ ನಾನು ಅನ್ನೋ ಹಾಗಿದ್ದರೆ, ನೀವು ನಿಮಗೆ ಅಲ್ಲಿ ತೋರಿಸ್ತಾ ಇರುತ್ತೆ ಪ್ರಾಡಕ್ಟ್ ಪ್ರೈಸು ಇನ್ನು ಟ್ವೆಂಟಿ ರುಪೀಸ್ ತರ್ಟಿ ರುಪೀಸ್ ಎಲ್ಲ ಕಡಿಮೆ ಇರುತ್ತೆ. ಇಲ್ಲಿ ಅದನ್ನು ಚೂಸ್ ಮಾಡಿ ನೀವು. ಜೊತೆಗೆ ಇನ್ನೂ ಒಂದು ಟಿಪ್ ಏನು ಅಂದರೆ, ಅಲ್ಲೇ ನೀವು ಅದನ್ನು ಚೂಸ್ ಮಾಡಿದ್ಮೇಲೆ ತೋರಿಸ್ತಾ ಇರುತ್ತೆ ಅದು ಆನ್ಲೈನ್ ಪೇಮೆಂಟ್ ಏನಾದರೂ ಮಾಡಿದ್ರೆ ನಿಮಗೆ ಇನ್ನೂ ಡಿಸ್ಕೌಂಟು ಸಿಗುತ್ತೆ. ಇದನ್ನೆಲ್ಲ ರೂಲ್ಸ್ನ ಫಾಲೋ ಮಾಡಿಕೊಂಡು ನಾವು ಈಸಿಯಾಗಿ ಮೀಶೋದಲ್ಲೇ ಆಗಲಿ, ಯಾವುದ್ರಲ್ಲೇ ಫ್ಲಿಪ್ಕಾರ್ಟಲ್ಲೇ ಆಗಲಿ, ಅಮೆಝಾನಲ್ಲೇ ಆಗಲಿ, ಯಾವುದ್ರಲ್ಲಾದ್ರೂ ನಾವು ಈಸಿಯಾಗಿ ನಮಗೆ ಯಾವುದೇ ಥರ ಇಶ್ಯೂ ಇಲ್ದಿರೋಂಥ ಪ್ರಾಡಕ್ಟ್ಗಳನ್ನ ಬೈ ಮಾಡ್ಕೊಬಹುದು. ಈಗ ಬನ್ನಿ, ನಾನು ತೋರಿಸಿರೋಂಥ ಮೊದಲನೇ ಸ್ಯಾರಿ ಯಾವುದು ಅಂತ ತೋರಿಸ್ತೀನಿ. ನಾನು ಇವತ್ತು ಸ್ಯಾರಿ ಹಾಲ್ ಮಾಡ್ತಾ ಇರೋದು, ಅದರಲ್ಲಿ ಮೊದಲನೇ ಸ್ಯಾರಿ ಯಾವುದು ಅಂತ ನೋಡೋಣ ಬನ್ನಿ. ಮೊದಲನೇ ಸ್ಯಾರಿ ಬಂದು ಇದು ಇದು ಬನಾರಸಿ ಸಿಲ್ಕ್ ಸ್ಯಾರಿ. ಈ ಸ್ಯಾರಿ ಹೆವಿ ಬಾರ್ಡರ್ ಇರುವಂಥ ಸ್ಯಾರಿ ಇದು. ಪೂರ್ತಿ ಇದು ಬಾರ್ಡರ್ ಇಷ್ಟುದ್ದ ಇದೆ ಮತ್ತು ಈ ಥರ ಸ್ಯಾರಿ ಈ ಕಲರ್ ಇದೆ. ಇದು ಪಿಸ್ತಾ ಗ್ರೀನ್ ಕಲರು. ಓಪನ್ ಮಾಡಿ ನೋಡೋಣ ಬನ್ನಿ ಸ್ಯಾರಿ ಹೆಂಗೆ ಹೇಗಿದೆ ಅಂತ. ನೋಡಿ, ಸ್ಯಾರಿ ಈ ಥರ ಇದೆ. ಇದು ಬಂದು ಬನಾರಸಿ ಸಿಲ್ಕ್ ಸ್ಯಾರಿ. ಈ ಥರ ಕೆಳಗಡೆ ಹೆವಿ ಬಾರ್ಡರ್, ಲಾ ಲಾಂಗ್ ಆಗಿರುವಂಥ ಬಾರ್ಡರ್, ಮತ್ತು ಮೇಲೆ ಈ ಥರ ಚಿಕ್ಕ ಬಾರ್ಡರ್ ಬಂದಿದೆ, ಸ್ಮಾಲ್ ಬಾರ್ಡರ್ ಇದಕ್ಕೆ. ಸ್ಯಾರಿ ಎಲ್ಲ ಈ ಥರ ಪೂರ್ತಿ ವರ್ಕ್ ಬಂದಿದೆ, ಸಿಲ್ವರ್ ಸಿಲ್ವರ್ ಕಲರಲ್ಲಿ ವರ್ಕ್ ಬಂದಿದೆ ಮತ್ತು ಬಾರ್ಡರ್ ಬಂದು ಗೋಲ್ಡ್ ಮತ್ತು ಮೆರೂನ್ ಕಾಂಬಿನೇಷನಲ್ಲಿದೆ. ಈ ಸ್ಯಾರಿಯ ಪಲ್ಲು ಬಂದು ಈ ಥರ ಇದೆ. ಮತ್ತು ಬ್ಲೌಸ್ ಬಂದು ಈ ಥರ ಇದೆ. ಈಗ ಈ ಪ್ರೈಸ್ ಈ ಸ್ಯಾರಿ ಪ್ರೈಸ್ ಎಷ್ಟು ಅಂತ ನೋಡೋಣ ಬನ್ನಿ. ಮತ್ತು ಈ ಸ್ಯಾರಿ ಇದು ಒಂದು ಇಶ್ಯೂ ಇದೆ, ಏನು ಅಂತ ಹೇಳಿದ್ರೆ ಇದು ಡಿಸ್ಪ್ಲೇ ಮಾಡಿರೋ ಥರ ಈ ಈ ಸ್ಯಾರಿ ಇಲ್ಲ. ಡಿಸ್ಪ್ಲೇ ಮಾಡಿರೋದ್ರಲ್ಲಿ ನಾನು ಹಾಕ್ತೀನಿ ಪಿಕ್ಕು. ಡಿಸ್ಪ್ಲೇ ಮಾಡಿರೋದ್ರಲ್ಲಿ ಇನ್ನೂ ಡಾರ್ಕಾಗಿ ಹೆವಿಯಾಗಿ ಇದೆ ಈ ಸ್ಯಾರಿ ನೋಡಿ ಇಲ್ಲಿ. ಬಟ್ ಇಲ್ಲಿ ಬಂದಿರೋದು ಬಾರ್ಡರ್ ಎಲ್ಲ ಡಲ್ ಆಗಿ ಬಂದಿದೆ.
ನಾನು ಈ ಸ್ಯಾರಿಗೆ ಟೆನ್ ಔಟ್ ಆಫ್ ಸೆವೆನ್ ಕೊಡ್ತೀನಿ.
ಮತ್ತು ಈ ಸ್ಯಾರಿ ಪ್ರೈಸ್ ಬಂದು seven hundred and thirty three rupees.
ಏನಕ್ಕೆ ಅಂದರೆ sari display ಮಾಡಿರೋದ್ರಲ್ಲಿ ಹೆವಿಯಾಗಿ ಬ್ರೈಟ್ ಆಗಿದೆ ಮತ್ತು ನಮಗೆ ರಿಸೀವ್ ಆಗಿರೋದ್ರಲ್ಲಿ ಡಲ್ ಡಲ್ನೆಸ್ ಆಗಿದೆ, ಡಲ್ ಆಗಿ ಬ್ರೈಟಾಗೆಲ್ಲ ಏನೂ ಇಲ್ಲ.
ಮತ್ತು ಸ್ಯಾರಿ ಫ್ಯಾಬ್ರಿಕ್ ಬಂದು ಬನಾರಸಿ ಸಿಲ್ಕ್ ಫ್ಯಾಬ್ರಿಕ್ಕು, ಕಲರ್ ಬಂದು ಗ್ರೀನ್ ಕಲರ್.
ಅದಕ್ಕೆ ಬೇಕಾದರೆ ರಿಟರ್ನ್ ಮಾಡ್ಬೋದು, ಆದರೆ ಎಕ್ಸ್ಚೇಂಜ್ ಮಾಡಬೇಕು ಅನ್ನೋ ಥರ ಏನು ಕ್ವಾಲಿಟಿ ಎಲ್ಲ ಇಶ್ಯೂ ಏನಿಲ್ಲ.
ಮತ್ತು ಬ್ಲೌಸ್ ಪ್ಯಾಟರ್ನ್ ಎಲ್ಲ ಇದೆಲ್ಲ ಮಾಮೂಲಿ ಜರಿ ವರ್ಕು, ಜರಿ
ಫ್ಯಾಬ್ರಿಕ್ ಎಲ್ಲ ಚೆನ್ನಾಗೇ ಇದೆ. ಅಲ್ಲಿ ಡಿಸ್ಪ್ಲೇ ಮಾಡಿರೋದಕ್ಕಿಂತ ಒಂದು ಸ್ವಲ್ಪ ಡಲ್ ಆಗಿದೆ ಅನ್ನೋದು ಬಿಟ್ಟರೆ ಸ್ಯಾರಿ ಚೆನ್ನಾಗೇ ಇದೆ.
ಈ ಥರ ಬ್ಲೌಸ್ ಫ್ಯಾಬ್ರಿಕ್ಕು ಬ್ರೊಕ್ಯಾಡು ಮತ್ತು ಬ್ಲೌಸ್ ಕಲರ್ ಮಲ್ಟಿ ಕಲರ್.
ನಿಮಗೆ ಏನಾದರೂ ಇಲ್ಲ ಬೇಡ ಅಂದರೆ ಈಸಿಯಾಗಿ ರಿಟರ್ನ್ ಮಾಡ್ಬೋದು. ನಾನು ಇರಲಿ ಪರವಾಗಿಲ್ಲ, ಚೆನ್ನಾಗಿದೆಯಲ್ಲ ಕ್ವಾಲಿಟಿ ಎಲ್ಲ ಅಂತೇಳಿ ಇಟ್ಕೊಂಡಿದ್ದೀನಿ.
ಈ ಸ್ಯಾರಿ ಎಷ್ಟು ಬ್ರೈಟಾಗಿದೆ ಅಂತ ಹೇಳ್ಬಿಟ್ಟು ನಾನು ತೋರಿಸಿರೋದ್ರಲ್ಲಿ ಅಷ್ಟೊಂದು ಬ್ರೈಟಾಗಿಲ್ಲ, ಬ್ರೈಟ್ನೆಸ್ ಕಮ್ಮಿ ಇದೆ.
ಮತ್ತು ಡಲ್ಲಾಗಿದೆ ಸ್ಯಾರಿ. ನೀವು ಈಸಿಯಾಗಿ ರಿಟರ್ನ್ ಹಾಕ್ಬೋದು. ರಿವ್ಯೂಸ್ ಎಲ್ಲ ಹಾಕಿದ್ದಾರೆ, ರಿವ್ಯೂಸ್ ಚೆಕ್ ರಿವ್ಯೂಸ್ ಎಲ್ಲ ಚೆಕ್ ಮಾಡಿಕೊಂಡು ನೀವು ಈಸಿಯಾಗಿ ರಿಟರ್ನ್ ಹಾಕೊಬಹುದು. ಬೇಕಾದರೆ ನಿಮಗೆ ನೀವು ರಿಟರ್ನ್ ಹಾಕೊಬೋದು, ಇಲ್ಲ ಪರವಾಗಿಲ್ಲ ಇದಿರಲಿ ನಮ್ಗೆ ಕೊಟ್ಟಿರೋ ಪ್ರೈಸಿಗೆ ಅಂತ ಹೇಳಿದ್ರೆ ಇಟ್ಕೊಳ್ಬಹುದು. ನನಗೆ ಇಷ್ಟ ಆಯಿತು ಈ ಸ್ಯಾರಿ, ಅದಕ್ಕೆ ನಾನು ಇಟ್ಕೊಂಡಿದ್ದೀನಿ. ಈಗ ಬಂದು ನೆಕ್ಸ್ಟ್ ಸ್ಯಾರಿಗೆ ಹೋಗೋಣ. ನೆಕ್ಸ್ಟ್ ಸ್ಯಾರಿ ಬಂದು ನೆಕ್ಸ್ಟ್ ಸ್ಯಾರಿ ಬಂದು ಈ ಸ್ಯಾರಿ. ಈ ಸ್ಯಾರಿ ಬಂದು ಫ್ಯಾನ್ಸಿ ಸ್ಯಾರಿ. ಈ ಸ್ಯಾರಿ ಬಂದು ಇದು ಪಿಂಕ್ ಫ್ಯಾನ್ಸಿ ಸ್ಯಾರಿ. ಇದು ಪಿಂಕ್ ಮತ್ತು ಬ್ಲೂ ಕಾಂಬಿನೇಷನಲ್ಲಿದೆ. ಈ ಥರ ಬಾರ್ಡರ್ ಮತ್ತು ಸ್ಯಾರಿ ಪೂರ್ತಿ ಈ ಥರ ಪಿಂಕ್ ಮತ್ತು ವೈಟ್ ಕಲರ್ ಲೈನ್ಸಲ್ಲಿ ಬಂದಿದೆ. ಈ ಸ್ಯಾರಿ ಬಂದು ಫ್ಯಾ ಸ್ಯಾರಿಯ ಫ್ಯಾಬ್ರಿಕ್ ಬಂದು ಜಾರ್ಜೆಟ್ಟು ಮತ್ತು ಬ್ಲೌಸ್ ಫ್ಯಾಬ್ರಿಕ್ಕು ಅಷ್ಟೇ ಜಾರ್ಜೆಟ್ ಫ್ಯಾಬ್ರಿಕ್ ಇದು. ಇದು ನೀವು ನೀವು ಈಸಿಯಾಗಿ ಡೈಲಿ ವೇರ್ ಮಾಡೋಕ್ಕೆ ಮತ್ತು ಆಫೀಸ್ಗೆ, ಫಂಕ್ಷನ್ಗೆ, ಮನೇಲಿ ಚಿಕ್ಕ ಪುಟ್ಟ ಫಂಕ್ಷನ್ಸ್ ಇದ್ದರೆ ಅದಕ್ಕೆಲ್ಲ ಅಟೆಂಡ್ ಮಾಡೋಕ್ಕೆ ಚೆನ್ನಾಗಿದೆ. ಡೈಲಿ ಯೂಸ್ ಮಾಡೋರ್ಗಂತೂ ತುಂಬ ಸಾಫ್ಟಾಗಿ ಸ್ಮೂತಾಗಿದೆ ಈ ಸ್ಯಾರಿ. ಸ್ಯಾರಿ ಪೂರ್ತಿ ತೋರಿಸ್ತೀನಿ ನಾನು ಇದನ್ನು. ಇದು ಬಂದು ಪಲ್ಲು ಸ್ಯಾರಿದು. ಸಾರಿ ಫ್ರೆಂಡ್ಸ್, ಏನಾಯಿತು ಅಂದರೆ ಕ್ಲಿಪ್ಪಿಂಗ್ಸ್ ಅದು ಮಿಸ್ ಆಗಿಬಿಟ್ಟಿದೆ ಆ ಫೋನಲ್ಲಿ ಮಾಡಿರೋದು. ಅಂದರೆ ನಾನು ಯೂಶ್ವಲಿ ಮಾಡೋದು ಯಾವಾಗಲೂ ಈ ಫೋನಲ್ಲಿ. ಇದರಲ್ಲಿ ಪ್ರಾಡಕ್ಟ್ ಪ್ರೈಸ್ ಎಲ್ಲ ಇದ್ದಿದ್ದರಿಂದ ನಾನು ಆ ಫೋನಲ್ಲಿ ಇವತ್ತು ಶೂಟ್ ಮಾಡ್ತಿದ್ದೆ. ಬಟ್ ಅದರಲ್ಲಿ ಇನ್ಸಫಿಷಿಯೆಂಟ್ ಸ್ಟೋರೇಜ್ ಇತ್ತು. ಆದ್ರೂ ಪರವಾಗಿಲ್ಲ ಅಂತ ಮಾಡಿದೆ. ಅದು ಫೋರ್ ಏಯ್ಟ್ ಮಿನಿಟ್ಸ್ ಸ್ಟೋರೇಜ್ ಇದೆ ಅಂತ ತೋರಿಸ್ತಿತ್ತು. ಬಟ್ ವೀಡಿಯೋ ಇನ್ನೂ ಲೆಂತಿ ಆಗಿದ್ದರಿಂದ ಅದು ಸ್ಟೋರೇಜ್ ಮಿಸ್ ಆಗಿ ನನಗೆ ಅದು ರೆಕಾರ್ಡ್ ಆಗಿಲ್ಲ. ಅದಕ್ಕೆ ಇವಾಗ ಮತ್ತೆ ವೀಡಿಯೋ ಮಾಡೋವಂಥ ಮತ್ತೆ ವೀಡಿಯೋ ಮಾಡುವಂಥ ಸಿಚುಯೇಷನ್ ಬಂದಿದೆ. ಅದಕ್ಕೆ ಮತ್ತೆ ಇವಾಗ ಮಾಡ್ತಾಯಿದ್ದೀನಿ. ಫಸ್ಟು ಸ್ಯಾರಿದು ವೀಡಿಯೋ ಇದೆ, ಸೆಕೆಂಡ್ ಸ್ಯಾರಿಯಿಂದ ಮಿಸ್ ಆಗಿರೋದು. ಅದಕ್ಕೆ ಈಗ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಸೆಕೆಂಡ್ ಸ್ಯಾರಿನ ತೋರಿಸ್ತೀನಿ. ಸೆಕೆಂಡ್ ಸ್ಯಾರಿ ಬಂದು ಇದು. ಇದು ಬಂದು ಒಂದು ಫ್ಯಾನ್ಸಿ ಸ್ಯಾರಿ.
ಸ್ಯಾರಿ ಬಂದು ಈ ಥರ ಇದೆ, ಪಿಂಕ್ ಮತ್ತು ಬ್ಲೂ ಕಾಂಬಿನೇಷನಲ್ಲಿ ಇದೆ. ಇದರಲ್ಲಿ ನಮಗೆ ಕಲರ್ಸ್ ಅವೈಲಬಲ್ಸ್ ಇದೆ, ಒಂದು eight to nine colours available ಇದೆ. ಎಲ್ಲ ಕಲರ್ಸೂ ಡಿಫ್ರೆನ್ಸ್ ಆಗಿ ಮತ್ತು ಯೂನಿಕ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಸಿಲ್ವರ್ ಪ್ರಿಂಟ್ಸ್ ಎಲ್ಲ ಬಂದಿದೆ ಸ್ಯಾರಿಗೆ. ವೈಟ್ ಕಲರ್ ಲೈನ್ಸ್ ಮತ್ತು ಪಿಂಕ್ ಕಲರ್ ಬ್ಲೂ ಕಾಂಬಿನೇಷನಲ್ಲಿ ಸ್ಯಾರಿ ಬಂದಿರೋದು ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಈ ಸ್ಯಾರಿ ಓವರಾಲ್ ನೋಡ್ಕೊಳ್ಳಿ, ಈ ಥರ ಇದೆ. ಇದು ಬಂದು ಸ್ಯಾರಿಯ ಪಲ್ಲು. ಸ್ಯಾರಿ ಫ್ಯಾಬ್ರಿಕ್ ಬಂದು ಜಾರ್ಜೆಟ್ ಫ್ರೆಂಡ್ಸ್, ಮತ್ತು ಬ್ಲೌಸ್ ಫ್ಯಾಬ್ರಿಕ್ಕು ಕೂಡ ಅಷ್ಟೇ ರನ್ನಿಂಗಲ್ಲಿ ಬಂದಿದೆ. ಬ್ಲೌಸ್ ಫ್ಯಾಬ್ರಿಕ್ಕು ಕೂಡ ಜಾರ್ಜೆಟೇನೆ. ಈ ಸ್ಯಾರಿನ ನಾವು ಈಸಿಯಾಗಿ ಫಂಕ್ಷನ್ಗೆ ಮತ್ತು ಚಿಕ್ಕ ಪುಟ್ಟ ಫಂಕ್ಷನ್ಸ್ಗೆ ಮತ್ತು ಮನೇಲೂ ಕೂಡ ಈಸಿಯಾಗಿ ವೇರ್ ಮಾಡ್ಬೋದು. ಇದು ಲೈಟ್ ವೆಯ್ಟ್ ಸ್ಯಾರಿ. ಇದು ಬಂದು ಸ್ಯಾರಿಯ ಬ್ಲೌಸು. ಲೈಟ್ ವೆಯ್ಟ್ ಸ್ಯಾರಿ ಆಗಿರೋದ್ರಿಂದ ಮನೇಲೂ ಕೂಡ ಈಸಿಯಾಗಿ ನಾವು ವೇರ್ ಮಾಡಬಹುದು ನೋಡಿ. ಮತ್ತು ಈ ಸ್ಯಾರಿಯ ಇನ್ನೊಂದು ಡ್ರಾಬ್ಯಾಕ್ ಏನು ಅಂದರೆ, ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಗೋಲ್ಡ್ ಕಲರ್ ಚಿಕ್ಕ ಚಿಕ್ಕ ಡಾಟ್ಸು, ಇದು ಪ್ರಿಂಟ್ ಪ್ರಿಂಟೆಡ್. ಇದು ಇದು ಮೋಸ್ಟ್ಲಿ ನನಗೆ ಹೋಗುತ್ತೆ ಅನಿಸುತ್ತೆ ಇದು ಪ್ರಿಂಟ್ಸು. ಅದು ಬಿಟ್ಟರೆ ಓವರಾಲ್ ಸ್ಯಾರಿ ತುಂಬ ಚೆನ್ನಾಗಿದೆ. ಈ ಸ್ಯಾರಿಯ ಪ್ರೈಸ್ ಬಂದು five hundred and ninety rupees. Otherwise sari sari ಎಲ್ಲ ತುಂಬ ಚೆನ್ನಾಗಿದೆ. ಈ ಸ್ಯಾರಿಗೆ ನಾನು ಟೆನ್ ಔಟ್ ಆಫ್ ಸೆವೆನ್ ಕೊಡ್ತೀನಿ. ಯಾಕೆ ಅಂದರೆ ಇದು ಡೆಫಿನೆಟಾಗಿ ಪ್ರಿಂಟ್ಸ್ ಹೋಗುತ್ತೆ. ಇದು ಯಾವಾಗಲೂ ಸ್ಯಾರಿ ಯೂಸ್ ಮಾಡಿರೋರ್ಗೆ ಗೊತ್ತಿರುತ್ತೆ, ಗೊತ್ತಾಗುತ್ತೆ ಇದು ಪ್ರಿಂಟ್, ಇದು ಪರ್ಮನೆಂಟ್ ಪ್ರಿಂಟ್ ಅಲ್ಲ, ಇದು ಹೋಗುತ್ತೆ ಇದು ಪ್ರಿಂಟು. ಅದಕ್ಕೋಸ್ಕರ ಈ ಸ್ಯಾರಿಗೆ ನಾನು ಟೆನ್ ಔಟ್ ಆಫ್ ಸೆವೆನ್ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಈ ಸ್ಯಾರಿ. ಈ ಸ್ಯಾರಿ ನನಗೆ ಮೋಸ್ಟ್ ಫೇವ್ರೇಟ್ ಆಗಿರುವಂಥ ಸ್ಯಾರಿ. ನನಗೆ ಪರ್ಸ್ನಲಿ ಈ ಥರ ಸ್ಯಾರೀಸ್ ಇಷ್ಟ ಆಗುತ್ತೆ, ಈ ಥರ ಹೆವಿ ಬಾರ್ಡರ್ ಇರೋವಂಥ ಸ್ಯಾರಿ. ಈ ಸ್ಯಾರಿ ಪ್ರೈಸು ಕೂಡ ಅಷ್ಟೇ, ನೀವು ಕೇಳಿದ ಅಷ್ಟು ಕಮ್ಮಿ ಪ್ರೈಸಲ್ಲಿ ನನಗೆ ಈ ಸ್ಯಾರಿ ಸಿಕ್ಕಿದೆ. ಸ್ಯಾರಿ ಬಂದು ನೋಡಿ ಈ ಥರ ಇದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಕಲರು. ಈ ಸ್ಯಾರಿ ಓವರಾಲ್ ಬಂದು ಈ ಥರ ಪೂರ್ತಿ ಓವರಾಲ್ ಸ್ಯಾರಿ ಇದೇ ಥರ ಡಿಸೈನ್ ಇರೋದು. ಲೇಸ್ ಬಾರ್ಡರು ಮತ್ತು ಈ ಥರ ಸ್ಯಾರಿಯಲ್ಲಿ ನಾವು ಈ ಥರ ಡಿಸೈನ್ ನೋಡ್ಬೋದು. ವೈಟ್ ಮತ್ತು ಪರ್ಪಲ್ ಕಲರ್ ಸ್ಯಾರಿ ಇದೆ. ಸ್ಯಾರಿ ಬಂದು ಈ ಥರ ಓವರಾಲ್ ಸ್ಯಾರಿ ಈ ಥರ ಲೇಸ್ ಬಾರ್ಡರಲ್ಲಿ ಬಂದಿದೆ ಮತ್ತು ಪರ್ಪಲ್ ವೈಟ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ ಈ ಸ್ಯಾರಿ. ನನಗೆ ಪರ್ಸ್ನಲ್ ಆಗಿ ಈ ಸ್ಯಾರಿ ಇಷ್ಟ ಆಯಿತು. Quality ten out of ten ಕೊಡ್ತೀನಿ ನಾನು ಈ ಸ್ಯಾರಿಗೆ. ನೋಡಿ ತುಂಬ ಚೆನ್ನಾಗಿದೆ ಸ್ಯಾರಿ.
ನೆಕ್ಸ್ಟ್ ಬಂದು ಈ ಸ್ಯಾರಿ ಫ್ಯಾಬ್ರಿಕ್ಕು ಅಷ್ಟೇ, ಜಾರ್ಜೆಟ್ಸ್ ಫ್ಯಾಬ್ರಿಕ್ಕು. ನೋಡಿ ಎಷ್ಟು ಚೆನ್ನಾಗಿದೆ ಈ ಸ್ಯಾರಿ. ಈ ಸ್ಯಾರಿನೂ ಅಷ್ಟೇ ಈಸಿಯಾಗಿ ಮನೇಲಿ ವೇರ್ ಮಾಡ್ಬೋದು. ಫಂಕ್ಷನ್ಗೆ, ಚಿ ಚಿಕ್ಕ ಪುಟ್ಟ ಫಂಕ್ಷನ್ಸ್ಗೆ ಮತ್ತು ಆಫೀಸ್ ವೇರ್ಗೆಲ್ಲ ಇದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಸ್ಯಾರಿ. ಈ ಸ್ಯಾರಿ ಹೇಳಿದ್ನಲ್ಲ, ಟೆನ್ ಔಟ್ ಆಫ್ ಟೆನ್ ಕೊಡ್ತೀನಿ ನಾನು ಈ ಸ್ಯಾರಿಗೆ. ಈ ಸ್ಯಾರಿಗೆ ಬ್ಲೌಸ್ ಬಂದು ಈ ಥರ ಬಂದಿದೆ, ಸಿಲ್ಕ್ ಬ್ಲೌಸ್ ಇದು ಸ್ಯಾರಿ. ಇದು ಫ್ಯಾಬ್ರಿಕ್, ಇದು ಬ್ಲೌಸ್ ಫ್ಯಾಬ್ರಿಕ್ ಬಂದು silk, cotton with silk mix. ಈ ಥರ ಪ್ಲೈನ್ ಸಿಂಪಲ್ ಬ್ಲೌಸ್ ಅಷ್ಟೇ ಇದು. ಈ ಸ್ಯಾರಿ ಪ್ರೈಸ್ ಹೇಳ್ತೀನಿ ಇವಾಗ. ಈ ಸ್ಯಾರಿ ಪ್ರೈಸ್ ಬಂದು ಈ ಸ್ಯಾರಿ ಪ್ರೈಸ್ ಬಂದು three hundred three hundred ten ನೈಂಟಿನೋ ಇರಬೇಕು. ಸ್ಯಾರಿ ಬಂದು ಈ ಸ್ಯಾರಿ ಪ್ರೈಸ್ ಬಂದು three hundred and seventy nine rupees ಅಷ್ಟೇ. ನೀವು ಕ್ಯಾಶ್ ಆನ್ ಡೆಲಿವರಿ ತಗೋ, ಆನ್ಲೈನ್ ಪೇಮೆಂಟ್ ತೊಗೊಂಡ್ರೆ ಇನ್ನೂ ಕಮ್ಮಿ ಆಗುತ್ತೆ. ಮತ್ತು ರಿಟರ್ನ್ ಆಪ್ಷನ್ ಇಲ್ದಲೇ ನಮಗೆ ಪರ್ಮ್ ಬೇಕು, ಇದು ನಾವೇನು ರಿಟರ್ನ್ ಹಾಕಲ್ಲ ಅನ್ನೋಂಗಿದ್ರೆ ನಿಮಗೆ ಇನ್ನೂ ಇದು ಫಿಫ್ಟಿ ರುಪೀಸ್ ಅಷ್ಟು ಕಮ್ಮಿನೇ ಬರುತ್ತೆ ಕಾಸ್ಟು. ಓವರಾಲ್ ಸ್ಯಾರಿ ತುಂಬ ಚೆನ್ನಾಗಿದೆ. ಇದು ನನ್ನ meesho ಸ್ಯಾರಿ ಹಾಲ್ ಫ್ರೆಂಡ್ಸ್. ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು, ಏನಾದರೂ ನಿಮಗೆ ಸ್ಯಾರಿ ಪ್ರಾಡಕ್ಟ್ ಕೋಡ್ ಬೇಕಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಪ್ರಾಡಕ್ಟ್ ಕೋಡ್ನ ಶೇರ್ ಮಾಡ್ತೀನಿ. ನಿಮಗೆಲ್ಲ ಯಾವ ಸ್ಯಾರಿ ಇಷ್ಟ ಆಯಿತು? ನನ್ನ ಮೋಸ್ಟ್ ಫೇವ್ರೆಟ್ ಸ್ಯಾರಿ ಬಂದು ಇದೇನೆ. ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ. ಮತ್ತು ಇನ್ನು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋಗೊಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.